ಕನಿಷ್ಠ ಮೂರು ಲಕ್ಷ ಫ್ಯಾಮಿಲಿಗಿಂತಲೂ ಹೆಚ್ಚು ಜಿಲ್ಲೆಯೊಳಗೆ ಕೊಟ್ಟಿದ್ದೀವಿ. ಇದು ನಮ್ಮ ಕಮಿಟ್ಮೆಂಟ್. ಸರಿಗ ಒಂದು ಹೇಳ, ಆ ಯಾತ್ರೆಯಿಂದ BJPಯವರಿಗೆ ನಡುಕ ಉಂಟಾಗಿತ್ತು. ನಾನು ಕೇಳ್ತೀನಿ, ಇವತ್ತಿಗೂ ಕೆಲವೊಂದಿಷ್ಟು ಕಾರ್ಯಕ್ರಮಕ್ಕೆ ಹೋದಾಗನೇ ಅವರಿಗೆ BJPಯವರಿಗೆ ಟೆನ್ಷನ್ ಸ್ಟಾರ್ಟ್ ಆಗೈತೆ. ನಾನು ಹೇಳ್ತೀನಿ, ಹಿಂಗೆ ಅವ್ರು ಮುಂದುವರೆದ್ರ ರಾಮನು ಒಂದಿಲ್ಲ ಒಂದು ದಿವಸ ಅವರಿಗೆ ಶಾಪ ಕೊಟ್ಟರು ಆಶ್ಚರ್ಯ ಪಡಂಗಿಲ್ಲ BJPಯವರಿಗೆ. ಯಾಕಂದ್ರೆ ಅಪ್ಪ, ನಿಮಗೆ ಸರ್ಕಾರ ಮಾಡಿದ್ದು, ಜನರು ಓಟ್ ಹಾಕಿದ್ದು ಜನರ ಸೇವೆ ಮಾಡೋಕ್ಕೆ, ನನ್ನ ಹೆಸರು ಹೇಳ್ಕೊಂತ ಊರೆಲ್ಲ ಸುತ್ತಾಡೋದಲ್ಲ ಅಂತಂದು ಒಂದಿಲ್ಲ ಒಂದು ದಿವಸ ಕನಸ್ನಾಗಾದ್ರೂ ಬಂದು ಶಾಪ ಕೊಡ್ಬೋದು ಶ್ರೀರಾಮ. ಯಾಕಂದ್ರೆ ಬಹಳ ಪವರ್ಫುಲ್ ಆತ. ಹಾ, ಹಿಂಗಾಗಿ ಒಂದಿಲ್ಲ ಒಂದ್ ದಿವಸ ಶಾಪ ಕೊಡ್ಬೋದು. ಒಬ್ರ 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 ಒಬ್ರ
ರಾಮ ಶಾಪ ಕೊಡ್ತ ತಾವು ಹೋಗೋದಿಲ್ಲ ಅಂತ ಹೇಳ್ತಾರೆ. ಜೈ ಶ್ರೀರಾಮ್ ಅಂದ್ರೆ
ಅಯೋಧ್ಯೆಗೆ ಯಾರು ಹೋಗಿಲ್ಲ Congress ನವ್ರ.
ಹೇಳ್ತೀನಿ, ನಾನು ಎದುರಿಗೆ ಕೊಟ್ಟಿದ್ದೀನಿ, ನೀವು ಬೇರೆ ಕೇಳಕತ್ತೀರಿ, ಅದಕ್ಕೆ ಸುಮ್ಮನೆ ನಿಮ್ಮೆಲ್ಲ ಮುಗಿಸಿದ ಮೇಲೆ ನಾವು ಡಾಟಾ ಕೇಳ್ರಿ, ಹೇಳ್ತೀನಿ, ಎಲ್ಲ ನಿಮ್ಗೆ ಸ್ವಚ್ಛ ಆಗ್ಲಿ.
ರಾಮ ಪವರ್ಫುಲ್ ಅಂದ್ರೆ ಆದ್ರೆ ರಾಮ ಅಯೋಧ್ಯೆಗೆ ನೀವು ಸಹ ರಾಮನ ಪೂಜೆ ಮಾಡಿಲ್ಲ ಯಾರು?
ಹಾ, ಯಾರು ಇವ್ರದೆಲ್ಲ ಮುಗಿಸ್ಲಿ
Congress ನವ್ರು ಯಾರು ಒಬ್ರು ಹೋಗಿಲ್ಲ.
ರಾಮನೇ ಇಲ್ಲ ಅಂತ ಪ್ರಶ್ನೆ ಮಾಡಿರಿ ಸರ್ ನೀವು.
ಸಂತಿನ, ಇವು BJP ಅವರು ಎಲ್ಲ ಸಂತಿ ಮುಗಿಸಲಿ.
ರಾಮನ ಅಸ್ತಿತ್ವ ಪ್ರಶ್ನೆ ಮಾಡಿದ್ರಿ ಸರ್, ರಾಮನ ಅಸ್ತಿತ್ವ ಪ್ರಶ್ನೆ ಮಾಡಿದ್ರಿ, ರಾಮ ಕಾಲ್ಪನಿಕ ಕತೆ ಅಂತ ಹೇಳಿದ್ರಿ. ಈಗಿದ್ರು ಸಿದ್ದರಾಮಯ್ಯ ದಿನಾ ಒಂದು ಪೋಸ್ಟ್ ಬರೀ ರಾಮ, ನಾನು ರಾಮ ಭಕ್ತ, ನಾನು ರಾಮ ಭಕ್ತ ಅಂತ ಪೋಸ್ಟ್ ಹಾಕ್ತಾರೆ.
ನಾವು ನಾವು ಜೈ ಶ್ರೀರಾಮ್ ಅಂತಂದ್ರ BJPರಿಗೆ ಯಾಕೆ ಆತಂಕ, ಪತ್ರಕರ್ತರಿಗೆ ಯಾಕೆ, ನಿಮ್ಗೆ ಯಾಕೆ?
ನೀವು ಆತಂಕಕ್ಕೊಳಗಾಗಿದ್ದೀರಾ?
ನಾವು ಹೇಳ್ತೀವ್ರಿ. ನಾನು ನೋಡ್ರಿ, ಸಿದ್ದರಾಮಯ್ಯ ನೋಡಿ, ನಾವು ಮತ್ತೆ ಮತ್ತೆ ಸ್ಪಷ್ಟನೆ ಮಾಡ್ತೀವಿ. ಸಿದ್ದರಾಮಯ್ಯ ಸಾಹೇಬ್ರು ಹೇಳಕತ್ತಾರ ರಾಮ ಅನ್ನೋದು ನನ್ನ ಹೆಸರಿನಾಗೈತೆ. ಇನ್ನೂ ಒಂದು, ಸಿದ್ದರಾಮಯ್ಯ ಅವರು ನಿನ್ನೆ ಮೊನ್ನೆ ಈ ಅಲ್ಲಿ ಅಯೋಧ್ಯದೊಳಗೆ ರಾಮ ಮಂದಿರ ಕಟ್ಟ್ಯಾರಂತಂದು ಸಿದ್ದರಾಮುಂಡಿ ಒಳಗೆ ಒಂದು ಎರಡು ದಿವಸದಾಗ ಎರಡು ತಿಂಗಳದಾಗ ಸಿದ್ದರಾಮನ ದೇವಸ್ಥಾನ ಕಟ್ಸಿಲ್ಲ. ದಯಮಾಡಿ ಎಲ್ಲರೂ BJP ಅವ್ರ ಊರಿಗೆ ಹೋಗಿ ಅಲ್ಲಿನೂ ರಾಮನ ದೇವಸ್ಥಾನ ಕಟ್ಸ್ಯಾರ, ದೊಡ್ಡ ದೇವಸ್ಥಾನ. ಕನಿಷ್ಠ ನನಗನ್ಸಿದ ಮಟ್ಟಿಗೆ ಈಗಲ್ಲ, ಈ ಒಂದು ಐದಾರು ವರ್ಷದಿಂದ ಕಟ್ಸ್ಯಾರ ಅವ್ರು. ನೀವು ಸರ್ ಏನಾಗೈತೆ ಅಂತಂದ್ರ
ಸರ್, ಅವರು ಕೃತಿಯಲ್ಲಿದೆ, ಮಾತಲ್ಲಿ ಯಾಕೆ ಬರಲ್ಲ ಅಂತಾರೆ? ಕೃತಿಯಲ್ಲಿ ಐತೆ, ಮಾತಲ್ಲಿ ಯಾಕೆ ಬರಲ್ಲ ಅಂತಾರ ಅವ್ರು.
ಸರ್, ಈಗ ನಿಮಗೆ ನಿಮಗೆ ನಮಗ ವ್ಯತ್ಯಾಸ, ನಮಗ ನಿಮಗ ವ್ಯತ್ಯಾಸ, ಅವ್ರಿಗೆ ನಮಗ ವ್ಯತ್ಯಾಸ ಏನಂದ್ರೆ, ಕೆಲಸ ಮಾಡ್ಲಾರ್ದ ಪ್ರಚಾರ ತಗೊಂತಾರ.
ಈ ಒಬ್ಬೊಬ್ರು ಪಕ್ಷ ಒಂದೊಂದ್ ತರ ಇರುತ್ತೆ.
ನಾವು ಕೆಲಸ ಮಾಡಿನೂ ಪ್ರಚಾರ ತಗೊಳಂಗಿಲ್ಲ ಅಷ್ಟೇ ವ್ಯತ್ಯಾಸ.
ಸರ್, ಈಗ ಸರ ಮುಸ್ಲಿಂ ದೇವಸ್ಥಾನಗಳಿಗೆ ಮಸೀದಿಗಳಿಗೆ ಹೋಗ್ತಾರ, ಆದ್ರೆ ಸಿದ್ದರಾಮಯ್ಯ ಕುಂಕುಮ ಇಟ್ಕೊಳಕ್ ಬಲ್ಲ ಅಂತಾರೆ ಸರ.
Anantkumar Hegde ಅವ್ರದ್ದು ಒಂದು ವಿಡಿಯೋ ವೈರಲ್ ಆಗಿರುವಂತದ್ದು, ಮಸೀದಿ
ಸರ.
ವಿಚಾರವನ್ನ ಅನಂತ್ ಕುಮಾರ್ ಅವರು ಮಾತಾಡಿರುವಂತದ್ದು ಸರ್.
ನಾನೊಂದು ಮಾಧ್ಯ ಮಧ್ಯೆ ಹೇಳ್ರೆ, ನನಗೆ ನೀವು Anantkumar Hegde ಬಗ್ಗೆ ಒಂದು ಸೆಕೆಂಡು, Anantkumar Hegde ಬಗ್ಗೆ ಹಗಲೆಲ್ಲ ಕ್ವಶನ್ ಕೇಳಬೇಡ್ರಿ. ಅವ್ರಿಗೆ BJP ಅವರು ಆತನ್ನ ಹುಚ್ಚ ಅಂತ ಕೈ ಬಿಟ್ಟಾರ. ರಾಜ್ಯದ ಅಧ್ಯಕ್ಷ BJP ಅವರ ರಾಜ್ಯದ ಅಧ್ಯಕ್ಷರು ಹೇಳ್ಯಾರ ಏನಂತ, ಆತನ ಮಾತಿಗೆ ನಾನು ರಿಯಾಕ್ಟ್ ಮಾಡಂಗಿಲ್ಲ, ಆತನ ಮಾತಿಗೆ ರಿಯಾಕ್ಟ್ ಮಾಡೋಕೆ ಅವಶ್ಯಕತೆ ಇಲ್ಲ. ಹಿಂಗಾಗಿ ಆತಗ ಹುಚ್ಚಿಡ್ದೈತೆ, ಆತಗೆ ತಲೆ ಸ್ವಲ್ಪ ಭ್ರಮೆ ಆಗಿರ್ಬೋದು, ಹಿಂಗಾಗಿ ಅವರೇ ಬಿಟ್ಟಾರ, ನಾವು ಯಾಕೆ ಅವ್ರು ರಿಯಾಕ್ಟ್ ಮಾಡೋಣ?
ಅಂಕಿಅಂಶಗಳು. ಏ ಇದೆಲ್ಲ ಅಂಕಿಅಂಶ ಯಾಕೆ ಮಾರ್ರೆ, ಸುಮ್ಮನೆ ಸುಮ್ಮನೆ ಖಾಲಿ
ಜಿಲ್ಲೆಯಲ್ಲಿ ಜಿಲ್ಲೆ ಸರ್, ನಕಲಿ ವೈದ್ಯರ ಹಾವಳಿಯನ್ನ ತಡೆಗಟ್ಟಕ್ಕೋಸ್ಕರ ಡಿ ಎಚ್ R M P doctor notice ಕೊಡ್ತಾ ಇದ್ದಾರೆ, ಕೊಡ್ಬೇಡ್ರಿ ಅಂತಂದೇಳಿ ತಾವೇ.
ಈಗ ಎಸ್ ಹಾಂ ಹೌದೌದು ನಾನು ಹೇಳೀನಿ ಸರ್. ಈಗ ವಿಕಾಸಸೌಧದೊಳಗೆ ಓಪನ್ ಆಗಿ ಹೇಳ್ಬಿಡ್ತೀನಿ, ವಿಕಾಸಸೌಧದೊಳಗೆ ಇಡೀ ರಾಜ್ಯದ ಡಾಕ್ಟರ್ಸು ಅಂದರೆ ಆರ್ ಎಂ ಪಿ ಡಾಕ್ಟರ್ಸು ಪ್ರತಿಭಟನೆ ಮಾಡ್ತಾಯಿದ್ರು. ನಾನೇ ಹೋಗಿದ್ದೆ ಅಲ್ಲಿಗೆ, ನಾನೇ ಮನವಿಯನ್ನು ತಗೊಂಬಂದಿದ್ದು. ಕಾನೂನಿನೊಳಗೆ ಅವರಿಗೆ ಒಂದು ಕಾನೂನು ತಿದ್ದುಪಡಿ ಮಾಡಿ ವ್ಯವಸ್ಥೆ ಮಾಡಿ ಕೊಡ್ತೀವಿ ಅವ್ರಿಗೆ. ಇವತ್ತು ಹಳ್ಳಿಯೊಳಗೆ ಎಷ್ಟು ಮಂದಿ ಡಾಕ್ಟರ್ ಇದ್ದಾರೆ? ಕೆಲವೊಂದಿಷ್ಟು ನ್ಯೂನತೆಗಳನ್ನು ಸರಿ ಮಾಡೋಂಥ ಕೆಲಸ ಆಗ್ಬೇಕು. ಅದು ಅದು ಕಾನೂನು ಪ್ರಕಾರ ಅದು ವಿರುದ್ಧ ಇರ್ಬೋದು. ಅವರು ಕಾನೂನು ಇದ್ರೊಳಗನ ನಮ್ಮನ್ನು ರೂಪಿಸ್ಕೊಡ್ರಿ ಅಂತ ಪ್ರತಿಭಟನೆ ಮಾಡಿದಂಥದ್ದು ವಿಕಾಸಸೌಧದೊಳಗೆ, ವಿಕಾಸದ ಇದು ಸುವರ್ಣಸೌಧದೊಳಗೆ.
ರಿಸ್ಟ್ರಿಕ್ಷನ್ ಆಯ್ತು.
ಹಾಂ, ಅದಕ್ಕೆ ಒಂದಿಷ್ಟು ರಿಸ್ಟ್ರಿಕ್ಷನ್ ಇದಾವೆ, ಅದನ್ನು ಕಾನೂನಿನೊಳಗೆ ತರುವಂಥ ಕೆಲಸವನ್ನು ಮಾಡ್ತೀವಿ. ಅದು ಅಂಥದ್ದು ಸರಿಗ ಎಷ್ಟೋ ಮಂದಿ ಡಾಕ್ಟರ್ ಇದ್ದವರು, M B B S doctor ಇದ್ದವರು ಕೆಲವೊಂದಿಷ್ಟು ತಪ್ಪುಗಳಾಗ್ಯಾವ, ಅವ್ರ ಮೇಲೆ ಕ್ರಮ ವಹಿಸಿವಲ್ಲ, ಅವ್ರನ್ನ ಅವ್ರ ಮೇಲೆ ಕ್ರಮ ವಹಿಸಿವಿ.
ಸರ್ ಅದು ಸರ್ ಅದು ಯಾಕೆ ಬಂತಂದ್ರೆ
ಹಂಗೆ ಇವರು ತಪ್ಪು ಮಾಡಿದ್ರೆ ಇವ್ರ ಮೇಲೆ ಕ್ರಮ ವಹಿಸ್ತೀವಿ
ಸರ್ ನಮ್ಮ ಆತಂಕ ಸರ್ ನಮ್ಮ ಆತಂಕ ಏನಂದ್ರೆ ಅವ್ರು ಜಾಸ್ತಿ ಆಂಟಿಬಯೋಟಿಕ್ಸ್ ಮತ್ತೆ ಪೇನ್ ಕಿಲ್ಲರ್ ಕೊಡ್ತಾರೆ, ಅದೊಂದೇ ಆತಂಕ ಇರೋದು
ಸರ್. ಈಗ ಅದಕ್ಕೆ ಡಾಕ್ಟರ್ಸು ಡಾಕ್ಟ್ರಿಗೆ ನಾವು ಮತ್ತು ಆರೋಗ್ಯ ಇಲಾಖೆಗೆ ಸೂಚನೆಯನ್ನು ಕೊಟ್ಟಿದ್ದೀವಿ. ಅವ್ರ ಮನವಿ ತಂದು ಸೂಚನೆಯನ್ನು ಕೊಟ್ಟಿದ್ದೀವಿ. ಅವ್ರನ್ನ ಕಾನೂನಿನೊಳಗೆ ಯಾವ ರೀತಿ ಮಾಡೋಕ್ಕೆ ಸಾಧ್ಯತೆ ಆಗುತ್ತೆ, ಅವ್ರಿಗೆ ಯಾವ ರೀತಿ ಟ್ರೈನಿಂಗನ್ನು ಕೊಡಬೇಕಾಗತ್ತೆ ಕೊಟ್ಟು ಅವ್ರನ್ನ ಇದು ಮಾಡಿ ಅಂತ ನಾವು ಈಗಾಗಲೇ ಹೇಳಿದ್ದೀವಿ. ಹಾಂ,
ಸರ್ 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 ಪಕ್ಕದ ಸರ್ ಪಕ್ಕದ ಜಿಲ್ಲೆಯ ಅಂಜನ ಪಕ್ಕದಲ್ಲಿ ಹಂಪಿ ಉತ್ಸವ ಮಾಡಿದ್ರು, ಆದ್ರೆ ಆನೆಗುಂದಿ ಉತ್ಸವ, ಕನಕಗಿರಿ ಉತ್ಸವ ಮಾಡ್ತಾ ಇಲ್ಲ. ಯಾಕೆ ಈ ನಿರಾಸಕ್ತಿ ಸರ್? ಯಾಕೆ ನಿರಾಸಕ್ತಿ ಸಚಿವರ ಗಮನಕ್ಕೆ ಈ ತರ ಯಾಕೆ?
ಇಲ್ಲ, ದಯಮಾಡಿ ಅಲ್ಲಲ್ಲ, ನೀವು ದಯಮಾಡಿ ನೀವು ಆತಂಕಕ್ಕೆ ಆಗಬೇಡಿ.
ಅದು ಒಂದಲ್ಲ ಸರ್, ಕ್ಷೇತ್ರ.
ನಾನು ಅಲ್ಲ ಕೇಳಿ ಸರ್, ಸರ್ ಸರ್ ನಾನು ನಾನು ಈ ಜಿಲ್ಲಾ ಮಂತ್ರಿ ಇದ್ದೀನಿ, ಈಗಾಗಲೇ ಪ್ರಪೋಸಲ್ ತರ್ಸ್ಕೊಂಡಿದ್ದೀನಿ.
ಸರ್, ಕನಕಗಿರಿ
ಒಂದು ಸೆಕೆಂಡ್ ರೀ, ಕಂಪ್ಲೀಟ್ ಕಂಪ್ಲೀಟ್ ಮಾಡೋದು.
ಜಿಲ್ಲಾ ಅಲ್ಲ, ಸಚಿವರು ಇದ್ದೀರಿ ಸರ್. ಮೊನ್ನೆ ಸಿದ್ದರಾಮೇಶ್ವರ
ಏ ಸಮಯ ಮರೆ ಪೂರ ಅವ್ರ ಕ್ವಶನ್ಗೆ ಉತ್ತರ ಕೊಡು.
ಸರ್. ನಮ್ದು
ಹೇಳ್ತೀನಿ, ನಿಂದು ಜಯಂತಿನ ಹೇಳ್ತೀನಿ.
ನಮ್ದು
ಹಾ,
ನಿಮ್ಮ ಸಿದ್ದರಾಮೇಶ್ವರ ಜಯಂತಿನೇ ಆಗಿಲ್ಲ.
ಜಯಂತಿ ಅದ ಹೇಳ್ತೀನಿ ಅದನ್ನು.
ಈಗ ಉತ್ಸವ ನಾವು ಫೆಬ್ರವರಿ ಎರಡನೇ ತಾರೀಕು ಇದೆ. ಈಗಾಗಲೇ ಕನಕಗಿರಿ ಉತ್ಸವಕ್ಕೆ, ಆನೆಗುಂದಿ ಉತ್ಸವಕ್ಕೆ ಪ್ರಪೋಸಲ್ ಡಿ ಸಿ ಅವ್ರ ಹತ್ರ ತರ್ಸ್ಕೊಂಡಿದ್ದೀನಿ. ತರ್ಸ್ಕೊಂಡು ಈಗಾಗಲೇ ಮೂರು ಮೂರುವರೆ ಕೋಟಿ ರೂಪಾಯಿ ದುಡ್ಡನ್ನು ಬಿಡುಗಡೆ ಮಾಡ್ತಾ ಇದ್ದೀನಿ. ಈಗಾಗಲೇ ಎರಡೂವರೆ ಕೋಟಿ ಕನಕಗಿರಿ ಉತ್ಸವಕ್ಕೆ ದುಡ್ಡು ಬಿಡುಗಡೆ ಮಾಡಿದ್ದೀನಿ, ಬಂದಿರಬೇಕು ನಿನ್ನೆ, ಹಾಂ ಬಂದಿದೆ.
ಆನೆಗುಂದಿ ಉತ್ಸವ
ಆನೆಗುಂದಿ ಉತ್ಸವಕ್ಕೂ ಪ್ರಪೋಸಲ್ ರೆಡಿ ಮಾಡಿ ಕಳಿಸಿ ಅಂತ ಹೇಳಿದ್ದೀನಿ, ಅದನ್ನು ಮಾಡ್ತೀನಿ.
ಇನ್ನೂ ಆಗ್ತಾ ಇಲ್ಲ ಸರ್.
ಈಗಾಗಲೇ ಸಮಾಧಾನ. ಈಗಾಗಲೇ ಜನಾರ್ದನ್ ರೆಡ್ಡಿ ಅವರಿಗೆ ಜನಾರ್ದನ್ ರೆಡ್ಡಿ ಅವರಿಗೆ ಕೇಳಿದ್ದೀನಿ, ಪ್ರಪೋಸಲ್ ಎಂದು ಡೇಟ್ ಮಾಡ್ತೀರಂತ ಹೇಳ್ರಿ ಅಂತ ಹೇಳಿದ್ದೀನಿ.
ಎರಡು ಎಟ್ ಎ ಟೈಮ್ ಮಾಡ್ತೀವಿ
ಯಾರು ಅದಕ್ಕೆ
ಎರಡೂವರೆ ಕೋಟಿ ಪ್ರಪೋಸಲ್ ಕಳ್ಸಿದ್ರು.
ಸರ್.
ಹಾ
ಉತ್ಸವ ಮಾಡ್ತೀವಿ ಕರೆಕ್ಟ್, ಕ್ಯಾಲೆಂಡರ್ ಆಫ್ ಇವೆಂಟ್ ಮಾಡ್ಬೇಕು ಸರ್ ಅದನ್ನ. ಪ್ರತಿ ಸಾರಿ ಏನಾಗುತ್ತೆ, ನಾವು ಕೇಳೋದು, ನೀವು ಆಮೇಲೆ ಪ್ರಪೋಸಲ್ ಕಳ್ಸೋದು, ಅನುದಾನ ಬರೋದು, ಮಾಡೋದು. ಅದನ್ನ ಕ್ಯಾಲೆಂಡರ್ ಆಫ್ ಇವೆಂಟ್ ಯಾಕೆ ಮಾಡಕ್ ಆಗ್ತಾ ಇಲ್ಲ?
ಸರ್, ಈಗ ಈಗ ಏನು ಏನಾಗಿದೆ, ನೀವು ಹೇಳಿದ್ದು ಸತ್ಯ.
ಕನಕಗಿರಿ ಉತ್ಸವ ಹೆಂಗ್ ಮಾಡಿದ್ರಿ ಕ್ಯಾಲೆಂಡರ್?
ಇನ್ನು ಮ್ಯಾಕ
ಸರ್, ಹಿಂದಿನ ಶಾಸಕರು ಇದೇ ಹೇಳಿದ್ರು, ಮಾಡ್ತಾ ಮಾಡ್ತಂತ ಎಲೆಕ್ಷನ್ ಮುಗಿಸ್ಬಿಟ್ರು. ನೀವು ನೀವು ಈಗ ಸಚಿವರಿದ್ದೀರಿ,
ಇಲ್ಲ ಇಲ್ಲ
ಸರ್, ದಯಮಾಡಿ ಸರ್, ಸಚಿವರಿದ್ರೆ ಕ್ಯಾಲೆಂಡರ್ ಆಫ್ ಇವೆಂಟ್ ಮಾಡ್ರಿ ನಮ್ಮ ಜಿಲ್ಲೆದು ಒಂದು.
ನಿಮ್ಗೆ
ಮಾಡಿದ್ರೆ ಒಳ್ಳೇದು.
ಮಾಡ್ಬೇಡ
ಹಂಪಿ ಜೊತೆಗೆ ಲಿಂಕ್ ಮಾಡಿಬಿಟ್ರೆ ಒಳ್ಳೇದು ಸರ್.
ಸರ್. ದಯಮಾಡಿ ಯಾರು ಕನಕಗಿರಿ ಉತ್ಸವ ಅಂತ ಮಾಡಿದವನೇ ನಾನು. ಅದಕ್ಕೆ ನಾನು ಹೇಳಕತ್ತೀನಿ, ಹಿಂದಿನ ಐದು ವರ್ಷ ಮಾಡೋಕ್ಕಾಗಿಲ್ಲ. ಆದೇಶ ಕಾಪಿ
ಸರ್, ಒಂದು ದಿನಾಂಕ ನಿಗದಿ ಮಾಡಿ ಆರ್ಡರ್ ಮಾಡ್ರಿ ಸರ್. ಕನ್ನಡ ಕನ್ನಡ ಮತ್ತು ಸಂಸ್ಕೃತಿ.
ಡೇಟ್ ಡೇಟ್ ಹೇಳ್ತೀನಿ ಅಲ್ಲ ರೀ, ಅಲ್ಲಲ್ಲ. ಈಗ ನೀವು ಕೇಳಿವಂತ ಆದೇಶ ಮಾಡಿಲ್ಲ.